ಬರ್ತಾ ಬರ್ತಾ ರಾಯರ್ ಕುದ್ರೆ ಕತ್ತೆ ಹೆಚ್ಚಂತೆ. ಯಾಕೆ ಬೇಕಿತ್ತು ನಿನ್ಗೆ? ಅನ್ಯಾಯವಾಗಿ ನಿನ್ ಮರ್ಯಾದಿನ ನೀನೇ ಕಳ್ಕೊಂಡ್ಬಿಟ್ಟೆ. ನಿನ್ಗೆ ಅವ್ರ ಜೊತೆ ಸೇರ್ದಾಗ್ಲೇನೆ ಹೇಳಿಲ್ವಾ? ನೀನು ಪುಣ್ಯ ಪ್ರೀತಿ ಕೇಳೇ ಇಲ್ಲ. ಇವನ್ ಯಾರು ನನ್ಗೆ ಹೇಳೋನು ಅಂತ ಮಸಡಿ ತಿರ್ಸ್ಕೊಂಡ್ ಹೋದೆ. ಈಗ ಅನ್ಭವ್ಸು ನನ್ಗೆ.
ಯಪ್ಪ, ಯಾಕಾದ್ರೂ ನಿಂಗೆ ಹೇಳಿ ತಪ್ಪು ಮಾಡಿದ್ದ. ಅಲ್ಲ ಕಣೋ, ಅವ್ರ ಪ್ರೀತಿಯಿಂದ ಕರ್ಕೊಂಡು ಹೋಗಿದ್ದು, ಅವ್ರ ಇವ್ರ ಬಗ್ಗೆ ಮಾತಾಡ್ಕೊಂಡು ಕರ್ಕೊಂಡು ಹೋಗಿಲ್ಲ.
ಹಾ ಆಯ್ತಮ್ಮ, ಕೂಲ್ ಕೂಲ್. ನನ್ ಮೇಲೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತಿದ್ಯಾ? ಎಲ್ರು ಹಾಗೆ, ಯಾರು ಸಿಗ್ಲಿಲ್ಲ ಅಂದ್ರೆ ಕೊನೆಗೆ ನಮ್ ಹುಡುಕಿ ಅಲ್ವಾ ಬರೋದು. ಅದೇ ಕೋಪನ ನಿಮ್ ಫ್ರೆಂಡ್ಸ್ ಮುಂದೆ ತೋರ್ಸು, ಆಗಲ್ಲ ಅಲ್ವಾ? ಹೆಂಗಾಗುತ್ತೆ? ಅವರು ಅತ್ತೆ ಅಂದ್ರೆ ನೀನು ಸೊಸೆ, ಹೆದರ್ಲೇಬೇಕಲ್ವಾ?
ನಾನು ಹೆದರ್ಕೋತೀನಾ? ಇನ್ನೊಂದ್ಸಲಿ ಹೀಗ್ ಮಾತಾಡು, ಈಗ್ಲೇ ಹೋಗಿ ಅವಳನ್ನೆಲ್ಲ ಚೆನ್ನಾಗಿ ಬೈದ್ ಬರ್ತೀನಿ. ನಂಗೇನಾದ್ರೂ ಕೋಪ ಬಂದ್ರೆ ನೆನ್ಪಿರ್ಲಿ, ನಿನ್ನ ಹೆಸರು ಅದ್ರಲ್ಲಿ ಬರುತ್ತೆ.
ನನ್ನ ಹೆಸರ ನನ್ನ ಹೆಸರು ಹೇಗ್ ಬರುತ್ತೆ? ಅವ್ರ ಜೊತೆ ಅಂಟ್ಕೊಂಡಿರೋದು ನೀನಾ ಇಲ್ಲ ನಾನಾ? ಇರು, ಅವ್ನ್ ಫೋನ್ ಮಾಡ್ತೀನಿ.
ಹಲೋ ಹೇಳು.
ಹಲೋ ಭದ್ರ, ನೀನೇ ತಾನೇ ಹೇಳಿದ್ದು ಇವಳು ಅವ್ರ ಜೊತೆ ಹೋದ್ಲು ಅಂತ? ಈಗ ನೋಡು ಎಷ್ಟ್ ವಾದ ಮಾಡ್ತಿದ್ದಾಳೆ ಅಂತ. ಅವರು ಪ್ರೀತಿಯಿಂದ ಕರೆದ್ರಂತೆ, ಇವಳು ಹೋದ್ಲಂತೆ.
ನನ್ನ ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕಿಸ್ತೀಯಾ? ನಿನಗ್ ವಿಷಯ ಹೇಳಿ ನಾನ್ ತಪ್ಪು ಮಾಡ್ದೆ, ಅವಳಿಗೆ ಹೇಳ್ಬೇಡ ಅಂತ ಹೇಳಿದೆ ತಾನೆ. ನೀನ್ ಒಳ್ಳೆಯವನಾಗೋದಕ್ಕೆ ನಾನ್ ಹೇಳಿದ್ದನ್ನ ಹೇಳ್ಬಿಟ್ಯಾ?
ಅಯ್ಯೋ, ನೀನ್ ಹೇಳಿದ್ದು ಅಂತ ನಾನು ಇನ್ನ ಹೇಳಿಲ್ಲ. ನಾನ್ ನಿಂಗ್ ಕೇಳ್ತಾ ಇರೋದು ಏನು ಅಂದ್ರೆ, ಆ, ಅದು ಇವಳೇನಾರು ಹೋಗಿ ಅವ್ರ ಜೊತೆ ಜಗಳ ಆಡಿದ್ರೆ ನಾನೇನಾರು ಸಿಗಾಕೊಳ್ತೀನ ಅಂತ.
ಸಿಕ್ಕಾಕೊಳ್ಳೋದು ಫಸ್ಟ್ ನೀನು. ಇಡ ಫೋನು.
ಹಲೋ ಹಲೋ, ಅಯ್ಯೋ ಹೌದಾ, ನಾನೇ ಸಿಕ್ಕಾಕೊಳ್ತೀನ? ಅಯ್ಯೋ,
ಏನ್ ಹೇಳ್ತಿದ್ದಾನೆ? ನೀವೆಲ್ಲ ಒಂದೇ. ಅದ್ ಸರಿ, ನಿನ್ ಮುಖ ಯಾಕೆ ಹಳ್ಳನ ಕೊಟ್ಟವ್ರಂಗಿದೆ? ಸರಿ ತಾನೆ, ನೀನೇ ಸಿಕ್ಕಾಕೊಳ್ಳೋದು ತಾನೆ?
ಏನ್ ಏನ್ ನಿಜ? ಇವಳು ಫೋನ ಏನ್ ಮಾತಾಡ್ದ ಅಂತ ನಿನ್ಗೆ ಏನಾರ ಗೊತ್ತಾ? ಇವನೊಬ್ಬ ಫೋನಲ್ಲಿ ಏನ್ ಮಾತಾಡ್ತಾರೋ ಕೇಳಿಸ್ಕೊಳ್ಳೋದೇ ಇಲ್ಲ.
ಸರಿ, ಹಾಗಿದ್ರೆ ಇವಾಗ್ಲೇ ಹೋಗಿ ಅವರೆಲ್ಲರಿಗೂ ಮಂಗಳಾರತಿ ಎತ್ ಬರ್ತೀನಿ.
ಅಯ್ಯೋ ಬೇಡ ಬೇಡ ಬೇಡ, ನಾಳೆ ಎಲ್ರೂ ಸೇರಿ ಒಟ್ಟಿಗೆ ಹೋಗೋಣ. ಅಯ್ಯೋ ಬೇಡ ಬೇಡ, ಪಾಪ ನಿಂಗೆ ಯಾಕೆ ಕಷ್ಟ?
ಅಯ್ಯೋ, ಅದ್ರಲ್ಲೇನ್ ಕಷ್ಟ ಆಗುತ್ತೆ? ಅವಾಗಿಂದ ಕೈದಿದ್ದೀನಿ ಕೈತಾ ಇದೆಯಲ್ಲ ನೋಡು, ಹೋಗೇ ಹೋಗ್ತೀನಿ. ಸರಿ ಆ ಕಡೆ.
ಅಯ್ಯೋ ಅಯ್ಯ ನಿಂತ್ಕೊಳ್ಳೆ. ಅಯ್ಯೋ ಹೋಗೇ ಬಿಟ್ಲಲ್ಲ. ಹಲೋ, ಎಲ್ಲಿಗೆ ಕಣೋ? ಅವಳು ಹೋಗೇ ಬಿಟ್ಲು. ನಿನ್ ದಮ್ಮಯ್ಯ ಅಂತೀನಿ ಕಣೋ, ಹೇಗಾದ್ರೂ ಮಾಡಿ ಹೋಗದೆ ಇರೋ ತರ ಮಾಡು ಪ್ಲೀಸ್ ಕಣೋ.
ಎಲ್ಲ ಆದ್ಮೇಲೆ ನನ್ಗೇನು ಕೇಳ್ತೀಯ? ನಿಂಗೆ ಯಾರು ಹೇಳು ಅಂತ ಹೇಳಿದ್ದು?
ಅಯ್ಯೋ ಆಯ್ತು ಕಣೋ, ಸಾರಿ ಕಣೋ, ಇದೊಂದ್ಸಲ ನಿನ್ ಫ್ರೆಂಡು ಅಂತ ಕ್ಷಮಿಸು ಪ್ಲೀಸ್. ಹೋಗು ಕಣೋ, ಅವಳು ಹೋದ್ಲು.
ಆಯ್ತು ಹೋಗ್ತೀನಿ.
ಕಾರ್ಯ ಓಸಿ ಕತ್ತೆ ಕಾಲೆ.
ನನ್ನ ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕೊಳ್ತೀಯಾ? ನಾನು ಸಿಕ್ಕಾಕ್ತೀಯ
ಸಿಕ್ಕಾಕಿಸ್ತೀಯಾ? ಹಾ, ನನ್ನನ್ನು ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕಿಸ್ತೀಯಾ?
ನನ್ನ ಯಾಕಪ್ಪ ಮಧ್ಯದಲ್ಲಿ ನನ್ನ ಯಾಕಪ್ಪ ಮಧ್ಯದಲ್ಲಿ ಸಿಕ್ಕ ಸಿಕ್ಕಾಕ್ಸ್ತೀಯ?
ರೆಡಿ, ಆಕ್ಷನ್.
ಹೇಳಿದಿನ ಅವಳಿಗೆ ಹೇಳ್ಬಿಟ್ಯಾ? ನೀನ್ ಒಳ್ಳೆಯವನಾಗೋದಕ್ಕೆ ನಾನು ಹೇಳಿದಿನ ಹೇಳ್ಬಿಟ್ಯಾ?
ಮತ್ತೆ ಮತ್ತೆ ಹೇಳ್ಬಿಟ್ಯಾ ಹೇಳ್ಬಿಟ್ಯಾ?
ಹೇಳಿದ್ಯಾ?
ನನ್ನನ್ನು ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕಿಸ್ತೀಯಾ?
ನನ್ನ ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕಿಸ್ತೀಯ?
ನಿನಗೆ ವಿಷಯ ಹೇಳಿ ನಾನು ತಪ್ಪು ಮಾಡಿದೆ, ಹೇಳ್ಬೇಡ ಅಂತ ಹೇಳ್ದೆ ತಾನೆ? ಆಕ್ಷನ್.
ನನ್ನ ಯಾಕಪ್ಪ ಮಧ್ಯದಲ್ಲಿ ಸಿಕ್ಕಾಕಿಸ್ತೀಯಾ? ನಾನು ಹೇಳಿದಿನ ಅವಳಿಗೆ ಹೇಳ್ಬಿಟ್ಯಾ? ನೀನ್ ಒಳ್ಳೆ
ಏನೇನೋ ಹೇಳ್ಬೇಡ ಕಾಣೋ.
ನಾನ್ ಹೇಳ್ತಿರೋದು ನೀನ್ ಹೇಳ್ತಿದ್ಯಾ ಅಂತಲ್ಲ, ನಾನ್ ಕೇಳ್ತಿರೋದು
ಏ, ನಂಗೆಲ್ಲ ಡೈಲಾಗ್ ಇಲ್ಲ ಕಾಣೋ. ಈ ಕಡೆ ನೋಡು, ಒಂಚೂರು ರೆಫರೆನ್ಸ್ ನೋಡೋದ್ ಬೇಡ ಅವಳಿಗೆ ಹಿಂಗೆ. ನಾ ಹಾಗಲ್ಲ ಕಣೋ, ನೀನ್ ಹೇಳಿದ್ದು ಅಂತ ನಾನು ಹೇಳಲಿಲ್ಲ.
ಹಾಗಲ್ಲ ಕಣೋ, ನೀನ್ ಹೇಳಿದ್ದು ಅಂತ ನಾನ್ ಹೇಳ್ತಿಲ್ಲ.
ಆ ವಾಯ್ಸ್ ಅಲ್ಲ, ಕಿರುಚ್ಬೇಡ. ಹಾಗಲ್ಲ ಕಣೋ, ನೀನ್ ಹೇಳಿದ್ದು ಅಂತ ನಾನು ಹೇಳಲಿಲ್ಲ.
ಹಾಗಲ್ಲ ಕಣೋ, ನೀನ್ ಹೇಳಿದ್ದು ಅಂತ ನಾನ್ ಹೇಳ್ತಿಲ್ಲ.
ನಾನು ಹೇಳಲಿಲ್ಲ ಅಂದ ತಕ್ಷಣ ಕಳ್ಳರ ತರ ನೋಡ್, ಆರ್ಮ ಕಾಣೋದು ಕೈಗ.
ನಾನ್ ಹೇಳ್ತಿಲ್ಲ,
ಆ ಹೇಳಲಿಲ್ಲ.
ನಾನ್ ಹೇಳಿಲ್ಲ.
ಆ ದೇಹದಿಂದ ಕಳ್ತನ ಮಾಡ್ಬೇಡ, ಜಸ್ಟ್ ಕುತ್ತಿಗೆಯಿಂದ ಮಾಡು.
ನಾನ್ ಕೇಳ್ತಿರೋದು ನಾನ್ ಕೇಳ್ತಿರೋದು ಏನು ಅಂದ್ರೆ,
ನಾನ್ ಕೇಳ್ತಿರೋದು ಸ್ವಲ್ಪ ಕೈ ಹಿಂಗ್ ಮಾಡು.
ನಾನ್ ಕೇಳ್ತಿರೋದು ಒಂದ್ ವೇಳೆ ಇವ್
ಒಂದ್ ವೇಳೆ ಜೋರಾಗಿ ಮಾತಾಡಿ ಇವಾಗ.
ನಾನ್ ಕೇಳ್ತಿರೋದು ಒಂದ್ ವೇಳೆ ಇವಳೇನಾದ್ರೂ ಹೋಗಿ ಅವ್ರ ಜೊತೆ ಜಗಳ ಮಾಡಿದ್ರೆ ನಾನೇನಾರು ಸಿಗಾಕೊಂತೀನ ಅಂತ.
ನೋಡು, ಕ್ಯಾಮ್ರಾ ಎಲ್ಲಿದೆ, ನಿನ್ನ ಮುಖ ಫುಲ್ ಕವರಿಂಗ್ ಮಾಡ್ಕೋತಿದ್ಯಾ.
ನಾನೇನಾರು ಇವಳು ಹೋಗೋರ್ ಜೊತೆ ಜಗಳ ಆಡಿದ್ರೆ ನಾನೇನಾರು ಸಿಗಾಕೊಂತೀನ ಅಂತ ಸಿಗಾಕೊಂತೀನ ಅಂತ.
ಹಾ, ನಾನೇನಾದ್ರೂ ಸಿಕ್ಕಾಕೋತೀನ ಅಂತ cut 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 dialogue ಮಾಡಬಾರ್ದು.
ನಾನೇನಾರ ಸಿಗಾಕೊಂತೀನಿ ಅಂತ.
ನಾ ನಾನೇನಾದ್ರೂ ಸಿಕ್ಕಾಕೋತೀನ ಅಂತ,
ನಾನೇನಾರ ಸಿಗಾಕೊಂತೀನಿ ಅಂತ.
ಸಿಕ್ಕಾಕೋತೀನಿ ಅಂತಲ್ಲ ಕಣೋ, ಕ್ವಶನ್ ಮಾರ್ಕ್.
ಸಿಗಾಕೊಂತೀನಿ
ಸಿಕ್ಕಾಕೋತೀನ ಅಂತ, ಕಾ ಕಾ ಸಿಕ್ಕಾಕೊಳ್ತೀನ ಅಂತ.
ಸಿಗಾಕೊಂತೀನಿ ಸಿಗಾ ಸಿಕ್ಕಾಕೊಳ್ತೀನ ಅಂತ.
ಹಾ, ಕ್ವಶನ್ ಮಾರ್ಕ್ ಅದು. ಸಿಗಾಕೊಳ್ತೀನ ಕನ್ನಡ ಭಾಷೆಯಲ್ಲಿ ಎಲ್ಲ ಸುಮ್ಮನೆ ಮಾತಾಡ್ತಾರದು ಬರ್ದಿರೋರು. ಸಿಕ್ಕಾಕೊಳ್ತೀನ ಅಂತ.
ಸಿಕ್ಕಾಕೊಳ್ತೀನ
ಹಾ
ಆದ್ರೆ ನಾನೇನಾರು ಸಿಗಾಕೊಂತೀನಿ ಅಂತ.
ಆ
ಸಿಗಾಕೊಂತೀನಿ ಅಂತ.
ಸಿಕ್ಕಾಕೋತೀನಿ ಅಂತ ಹೆಂಗಿದೆ?
ಸಿಕ್ಕಾಕೊತೀನಿ
ನೀನ್ ಕೇಳೋದು ಯಾವ ಟೆನ್ಸಲ್ಲಿ ಕೇಳ್ತಾ ಇದೀಯ ಗೊತ್ತಾ ನಿನ್ಗೆ? ಇನ್ನು ಬರ್ಬೇಕು ಫ್ಯೂಚರು.
ಸಿಗಾಕೊಂ
ಸಿಕ್ಕಾಕೊಳ್ತೀನಾ ಅಂತ.
ಸಿಕ್ಕಾಕೊಳ್ತೀನ ಅಂತ.
ಹಾ, ರೆಡಿ ರೆಡಿ.
ನೀನ್ ಹೇಳಿದ್ದು ಅಂತ ಹೇಳ್ತಾ ಇಲ್ಲ, ನಾನ್ ಹೇಳ್ತಿರೋ ಹೇಳ್ತಾ ಇಲ್ಲ,
ಹೇಳ್ತಾ ಇಲ್ಲ ಅಲ್ಲ ಕಾಣೋ, ನಿಂಗೆ ತಲೆಗೆ ಹೋಗ್ತಿಲ್ವಾ ಪುನೀತ? ನನ್ನ ನಿಂಗೆ ಹೇಳಿಲ್ಲ, ನೀನ್ ಹೇಳಿದ್ದು ಅಂತ ಹೇಳಿಲ್ಲ ಕಾಣ.
ಹೇಳಿಲ್ಲ, ನೀನ್ ಹೇಳ್ತಾ ಇದೀಯ ಅಂತ ಹೇಳ್
ಬಾಯ್ಲಿ ಫಸ್ಟ್
ಹೇಳ್ತೀನ ಅಂತ.
ಅಂತ ಅವಳನ್ನೇ ನೋಡ್ಬೇಕು. ಸಿಗಾಕೊಂತೀನ ಅಲ್ಲ ಕಣೋ, ಸಿಕ್ಕಾಕೊಳ್ತೀನ.
ಹೌದಾ
ಹೌದಾ, ಹಿಂಗೆ ಅದು. ಹೌದಾ, ಹೌದಾ, ನಾನೇ ಸಿಕ್ಕಾಕೋತೀನ? ಅಯ್ಯೋ, ಹೌದಾ, ನಾನೇ ಸಿಕ್ಕಾಕೋತೀನ?
ಹೌದಾ, ನಾನೇ ಸಿಗಾಕೊಂತೀನ ಸಿಗಾಕೊಳ್ತೀನ.
ಕೊಂತೀನ ಅಲ್ಲ ಕಣ, ಸಿಕ್ಕಾಕೊಳ್ತೀನ.
ಹೌದಾ
ಹೌದಾ, ಅವಳಿಗೆಲ್ಲ ಹೌದಾ?
ಹೌದಾ,
ಫೋನ್ ಅಲ್ಲಿಲ್ಲ ಕಣ, ಫೋನ್ ಕಟ್ ಮಾಡ್ದ.
ನಾನ್ ಸಿಗಾಕೊಂತೀನ
ಏನೇನೋ ಹೇಳ್ತೀಯಪ್ಪ.
ಸಿಗಾಕೊಳ್ತೀನ.
ಅಯ್ಯೋ ಹೌದಾ, ನಾನೇ ನಾನೇ ಸಿಕ್ಕಾಕೊಳ್ತೀನ?
ಅಯ್ಯೋ ಹೌದಾ, ನಾನೇ ಸಿಕ್ಕಾಕೊಳ್ತೀನ.
ಅದ್ ಸರಿ, ನಿನ್ ಮುಖ ಯಾಕೆ ಹಳ್ಳನ್ನ ಕುಡ್ದವ್ರಂಗಿದೆ?
ಆ
ಸರಿ ತಾನೆ, ನೀನೇ ಸಿಕ್ಕಾಕೊಳ್ಳೋದು ತಾನೆ?
ಆ ಥರ ಸ್ವಲ್ಪ ಲೈಟಾಗಿ. ರೆಡಿ ರೆಡಿ. ಅದೆಲ್ಲ ಸ್ವಲ್ಪ ತಡವರಿಸು.
ಗೊತ್ತು?
ಏನ್ ನಿಜ, ಏನ್ ನಿಜ?
ಏನ್ ನಿಜ?
ಆ ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು?
ಇವನು ಫೋನಲ್ಲಿ ಏನ್ ಹೇಳ್ದ?
ಹಂಗಲ್ಲ, ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು? ತಡವರ್ಸು.
ಇವನು ಫೋನಲ್ಲಿ ಹೇಳ್ದ ಏನ್ ಹೇಳ್ದ ಅಂತ ನಿನ್ಗೆ ಹೆಂಗ್ ಗೊತ್ತು?
ಏನ್ ಹೇಳ್ದ? ಆ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು?
ಏನ್ ಹೇಳ್ದ ಅಂತ ನಿನ್ಗೇನ್ ಗೊತ್ತು?
ಆ ಅವನು ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ ಅಂತಾನೆ.
ಅವನು ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ ಅಂತಾನೆ.
ಹಾ, ಈಗ ನೀನು ಏನ್ ನಿಜ?
ಏನ್ ನಿಜ?
ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು?
ಇವನು ಫೋನಲ್ಲಿ ನೀ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು?
ಇವನೊಬ್ಬ ಫೋನಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ.
ಇವನೊಬ್ಬ ಫೋನ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ.
ಹಾ, ರೆಡಿ. ಏನ್ ನಿಜ? ನಿಜ ಆ್ಯಕ್ಷನ್.
ಏನ್ ನಿಜ? ಇವನು ಫೋನಲ್ಲಿ ಏನ್ ಹೇಳ್ದ?
ಹಿಂಗೆ ಇವನು ಫೋನಲ್ಲಿ ಯಾಮರ್ಸೋ, ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿಂಗೇನ್ ಗೊತ್ತು? ಯಾಮರ್ಸಿ ಯಾಮರ್ಸಿ ಮಾತಾಡು. ಆ್ಯಕ್ಷನ್.
ನಿಜ
ಏನ್ ಏನ್ ನಿಜ?
ಏನ್ ನಿಜ?
ಆಕ್ಷನ್.
ಏನ್ ನಿಜ? ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿನ್ಗೇನ್ ಗೊತ್ತಾ?
ಹಂಗಲ್ಲ ಕಣ, ಯಾಮರ್ಸೋ ಇವನು ಫೋನಲ್ಲಿ ಏನು ಹೇಳ್ದ
ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ಗೊತ್ತಾ?
ನಿನಗೆ ಗೊತ್ತಾ?
ನಿನ್ ನೀನು ಗೊತ್ತಾ?
ಸೈಡಲ್ಲಿ ಮಾತಾಡಬೇಡ, ಈ ಸೈಡಿಂದ.
ಇವನು ಫೋನಲ್ಲಿ ಏನ್ ಹೇಳ್ದ ಅಂತ ನಿನ್ಗೆ ಏನಾರ ಗೊತ್ತಾ?
ನಿನ್ಗೆ ಏನಾರ ಗೊತ್ತಾ? ಸ್ವಲ್ಪ ಯಾಮರ್ಸು.
ನಿನ್ಗೇನಾರ ಗೊತ್ತಾ?
ಹಾಂ
ಇವನೊಬ್ಬ ಫೋನಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ.
ಹಾಂ ಫಸ್ಟ್ ಎಲ್ಲ ಯಾಮರ್ಸು. ಆ ಆ ಆ ಹಂಗೆ ರೆಡಿ. ಏನು ನಿಜ?
ಏನ್
ಹಾಂ, ಯಾಮರ್ಸ್ ಯಾಮರ್ಸ್ ಮಾತಾಡು. ಆ್ಯಕ್ಷನ್.
ನಾಳೆ ನಾಳೆ ಒಟ್ಟಿಗೆ ಹೋಗೋಣ.
ನಾಳೆ ಪಾಪ ನೀನು ಯಾವ ಕಷ್ಟ ತಗೋತೀಯಾ?
ಪಾಪ ನೀನ್ ಯಾಕೆ ಕಷ್ಟ ತಗೊಂತ್ಯಾ?
ಹಾಂ, ಇದರಲ್ಲಿ ಕಷ್ಟ ಏನಿದೆ? ಅಯ್ಯಯ್ಯೋ, ಇದರಲ್ಲಿ ಕಷ್ಟ ಏನಿದೆ? ಅಯ್ಯೋ, ಹಾಂ ಸ್ವಲ್ಪ ಓವರ್.
ಅಯ್ಯಯ್ಯೋ, ಇದರಲ್ಲಿ ಕಷ್ಟ ಏನಿದೆ?
ಅಯ್ಯಯ್ಯೋ, ಇದರಲ್ಲಿ ಕಷ್ಟ ಏನಿದೆ?
ಅಯ್ಯಯ್ಯೋ, ಇದರಲ್ಲಿ ಕಷ್ಟ ಏನಿದೆ?
ಅವಾಗಿಂದ ಕುಯ್ದಿದ್ದನ್ನೇ ಕುಯ್ತಾ ಇದ್ದೆ ನಕ್ಕೊಂಡು.
ಅವಾಗಿಂದ ಕುಯ್ತದೇ ಕುಯ್ತಾ ಇದೆಯಲ್ಲ,
ಹಾ, ನಾನು ಹೋಗಿ ಹೋಗ್ತೀನಿ.
ನಾನು ಹೋಗೇ ಹೋಗ್ತೀನಿ.
ಕಲ್ಗುರು ಅವನನ್ನ.
ಸರಿ ಆ ಕಡೆ.
ಹಾಂ, ಏಯ್ ನಿಂತ್ಕೊಂಡು ನಿಂತ್ಕೊ, ಇರಿ ಇರಿ.
ಏ ಏ ನಿಂತ್ಕೋ. ಏ ಅಯ್ಯೋ ಹೋಗೇ ಬಿಟ್ಲಲ್ಲ.
ಅಯ್ಯೋ, ಹಾಂ, ಆ ಥರ ರೆಡಿ.
ಮ್ಯಾಮ್, ನಂದು ಮ್ಯಾಮ್ ಸೆಕೆಂಡ್ ಡೈಲಾಗ್ ನಾಳೆ
ಗೊತ್ತಲ್ಲ ನಿಮಗೆ ಡೈಲಾಗು? ಒಂದ್ಸಲ ಪಕ್ಕ ಮಾನಿಟರ್ ಮಾಡಿ ಇಬ್ರು, ಪಕ್ಕ ಮಾನಿಟರ್ ಮಾಡಿ. ಆಕ್ಷನ್.
ಹೌದೌದು, ಸರಿ ಆಗಿದ್ರೆ ಇವಾಗ್ಲೇ.
ಹತ್ರ ಇರು, ಹತ್ರ ಇರೋ ಪುನೀತ್, ಹತ್ರ ಇರು. ಹಾಂ,
ಹೌದೌದು, ಸರಿ ಆಗಿದ್ರೆ ಇವಾಗ್ಲೇ ಹೋಗಿ ಅವರೆಲ್ಲರಿಗೂ ಮಂಗಳಾರತಿ ಬರ್ತೀನಿ.
ಅಯ್ಯೋ ಬೇಡ ಬೇಡ, ನಾಳೆ ಎಲ್ರೂ ಸೇರಿ ಒಟ್ಟಿಗೆ ಹೋಗೋಣ,
ಒಟ್ಟಿಗೆ ಯಾಮರ್ಸು, ಒಟ್ಟಿಗೆ ಹೋಗೋಣ.
ಒಟ್ಟಿಗೆ ಹೋಗೋಣ. ಪಾಪ ನಿಂಗೆ ಯಾಕೆ ಕಷ್ಟ?
ಯಪ್ಪ, ನಂಗೆ ಕಷ್ಟ ಆಗುತ್ತೆ? ಅವಾಗಿಂದ ಕುಯ್ತಿನೇ ಕುಯ್ತಿದ್ಯಲ್ಲ ನಾನು.
ಅಯ್ಯೋ, ಅದರಲ್ಲಿ ಕಷ್ಟ ಏನಿದೆಪ್ಪ?
ಅಯ್ಯೋ, ಅದರಲ್ಲಿ ಕಷ್ಟ ಏನಿದೆ ಅಪ್ಪ? ಅವಾಗಿಂದ ಕೊಯ್ದಿದ್ದೀನಿ ಕೊಯ್ತಾ ಇದೆಯಲ್ಲ. ನೋಡು, ಹೋಗಿ ಹೋಗ್ತೀನಿ.
ಹುಷಾರು, ನೋಡ್ತಾ ಇರು, ಹೋಗೇ ಹೋಗ್ತೀನಿ.
ನೋಡ್ತಾ ಇರೋ, ಹೋಗಿ ಹೋಗ್ತೀನಿ. ಏ, ಸರಿ ಆ ಕಡೆ.
ಅನ್ನ ಮುದ್ದು.
ಅಯ್ಯೋ ಇಲ್ಲ ನಿಂತ್ಕೋ. ಓ ಹೋಗೇ ಬಿಟ್ಲಲ್ಲ.
ಹ್ಮ್, ಓಕೆ.
ಮ್ಯಾಮ್, ಅಯ್ಯೋ, ಅದ್ರಲ್ಲಿ ಕಷ್ಟ
ಹಾ, ಹೋಗೇ ಬಿಟ್ಲು ಕಣೋ.
ಹೋಗೇ ಬಿಟ್ಲು ಕಣೋ.
ತುಂಬ ತುಂಬ ನೋಡ್ಬೇಡ, ರೋಡಲ್ಲಿ ಕಾಣಿಸ್ತಾ ಇರ್ತಾರೆ, ಸ್ವಲ್ಪ ಹಿಂಗೆ ಹಿಂಗೆ. ಹೇಗಾದ್ರೂ ಮಾಡಿ ಅವಳು ಹೋಗದೆ ಇರೋ ಥರ ಮಾಡು.
ಹೇಗಾದ್ರೂ ಮಾಡಿ ಅವಳು ಹೋಗದೆ ಇರೋ ತರ ಮಾಡು.
ನಿನ್ ದಪ್ಪಯ್ಯ ಅಂತೀನಿ, ಬೇಗ ಕಣೋ.
ನಿನ್ ದಮ್ಮಯ್ಯ ಅಂತೀನಿ, ಬೇಗ ಕಣೋ.
ಅಷ್ಟು. ಅಯ್ಯೋ ಅಯ್ಯೋ, ಎಲ್ಲೋ ಎಲ್ಲೋ ಇದೆಯಾ?
ಹಲೋ, ಎಲ್ಲ ಇದ್ಯಾ?
ಅವಳು ಹೋಗೇ ಬಿಟ್ಲು ಕಣೋ.
ಅವಳು ಹೋಗೇ ಬಿಟ್ಲು ಕಣೋ.
ಹೇಗಾದ್ರೂ ಮಾಡಿ ಅವಳು ಹೋಗೋದಿರೋ ಥರ ಮಾಡೋ, ನಿನ್ ದಮ್ಮಯ್ಯ ಅಂತೀನಿ.
ಹೇಗಾದ್ರೂ ಮಾಡಿ ಅವಳು ಹೋಗದೆ ಇರೋ ತರ ಮಾಡೋ, ನಿನ್ ದಮ್ಮಯ್ಯ ಅಂತೀನಿ.
ನಿಂದ. ಹಾ, ಅಷ್ಟು. ಅದಾದ್ಮೇಲೆ ಅವನದಿರ್ತದೆ, ಮತ್ತೆ ದೇವ್ರದ್ದು ಮುಗೀತು. ಪುಣ್ಯ ಮಾಡಿ, ಪುಣ್ಯ ಮಾಡ.
ಹಲೋ, ಎಲ್ಲ ಇದ್ಯಾ ಅವಳು?
ಹಲೋ, ಎಲ್ಲೋ ಇದೆಯಾ? ಈಗ ಮಾತಾಡು ಜೋರು.
ಹಲೋ, ಎಲ್ಲ ಇದ್ಯಾ? ಅವಳು ಹೋಗೇ ಬಿಟ್ಲು,
ಅವಳು ಪಾಸ್ ತಗೋಬೇಡ ಕಣೋ, ಅವಳು ಹೋಗೇ ಬಿಟ್ಲು ಕಣೋ.
ಅವಳು ಹೋಗೇ ಬಿಟ್ಲು ಕಣೋ.
ಪ್ಲೀಸ್ ಕಣೋ, ಹೇಗಾದ್ರೂ ಮಾಡಿ, ಅರ್ಜೆಂಟ್ ಅರ್ಜೆಂಟ್ ಹೇಳೋ.
ಪ್ಲೀಸ್ ಕಣೋ, ಹೇಗಾದ್ರೂ ಮಾಡಿ, ಪ್ಲೀಸ್ ಕಣೋ, ಹೇಗಾದ್ರೂ ಮಾಡಿ ಅವಳು ಹೋಗದೆ ಇರೋ ತರ ಮಾಡ, ನಿನ್ ದಮ್ಮಯ್ಯ ಅಂತೀನಿ.
ಅವಳು ಹೋಗೋದಿರೋ ಥರ ಮಾಡೋ, ನಿಂದಮ್ಮಯ್ಯ. ಹಾ, ಅಷ್ಟು ಫಾಸ್ಟ್ ಫಾಸ್ಟ್ ಇರಬೇಕು.
ರೋಲಿಂಗ್.
ಆಕ್ಷನ್. ಏಯ್, ಏನೆಲ್ಲ ಮಾಡು ಯಾಕೆ? ಆಕ್ಷನ್.
ಹಲೋ, ಎಲ್ಲಿಗೆ ಕಣೋ? ಅವಳು ಹೋಗೇ ಬಿಟ್ಲು. ನಿನ್ ದಮ್ಮಯ್ಯ ಅಂತೀನಿ ಕಣೋ, ಹೇಗಾದ್ರೂ ಮಾಡಿ ಹೋಗ್ದೇ ಇರೋ ತರ ಮಾಡು ಪ್ಲೀಸ್ ಕಣೋ.
ಸರ್, ಅಲ್ಲೊಂದು ರಿಯಾಕ್ಷನ್ ಇದೆ ಒಂದು. ಮತ್ತೆ ನಿಂದೆ ಯಾಕೋ ಮಾತಾಡ್ತಿಲ್ಲ, ಹೋಗೋ, ಅವಳು ಹೋಗದೆ ಇರೋ ತರ ಮಾಡೋ ಪ್ಲೀಸ್ ಕಣ. ಯಾಕೋ ಮಾತಾಡ್ತಾ ಇಲ್ಲ, ಮಾತಾಡೋ,
ಯಾಕೋ ಮಾತಾಡ್ತಿಲ್ಲ, ಮಾತಾಡೋ ಪ್ಲೀಸ್ ಕಣೋ.
ಹೋಗೋ, ಅವಳು ಹೋಗದೆ ಇರೋ ತರ ಮಾಡೋ.
ಅವಳು ಹೋಗ್ದೇ ಇರೋ ತರ ಮಾಡು ಪ್ಲೀಸ್ ಕಣೋ.
ಹಾ, ಹಲೋ, ಯಾಕೋ ಮಾತಾಡ್ತಾ
ಬಿಡು, ಹೋಗೋ.
ವೇಸ್ಟ್ ಮಾಡ್ಬೇಕಲ್ವಾ, ಹೋಗೋ ಹೋಗೋ ಪ್ಲೀಸ್ ಹೋಗೋ, ಮಾತಾಡ್ಕೊಂಡು ವೇಸ್ಟ್ ಮಾಡ್ಬೇಡ ಅನ್ನೋ ಥರ. ರೆಡಿ ರೆಡಿ ಓಕೆ. ಅವಾಗ ಅವನು ಏನೋ ಅಂತಾನೆ, ಆಯ್ತು ಹೋಗ್ತೀನಿ, ಆಯ್ತು ಬಿಡು, ಆಯ್ತು.